ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಅನಿತಾ. ಮೊದಲಿಗೆ ಹೆಡ್ಲೈನ್ಸ್.
ಅಪಘಾತ ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆ ಫುಟ್ಪಾತ್ ಒತ್ತುವರಿ ಸ್ವಯಂ ತೆರವುಗೊಳಿಸದಿದ್ರೆ ದಂಡ. ಚಿಂತಾಮಣಿಯಲ್ಲಿ ಒತ್ತುವರಿದಾರರಿಗೆ ಪೌರಾಯುಕ್ತರು ಎಚ್ಚರಿಕೆ. ಅಯ್ಯಪ್ಪ ಸ್ವಾಮಿಗೆ ಮಂಡಳ ಪೂಜೋತ್ಸವ. ಗೌರಿಬಿದನೂರು ನಗರದ ರಾಜಬೀದಿಗಳಲ್ಲಿ ಡೊಳ್ಳು ಕುಣಿತ. ಅಯ್ಯಪ್ಪ ಸ್ವಾಮಿ ಮಾಲಧಾರಿಗಳ ಭಜನೆಯೊಂದಿಗೆ ಅದ್ಧೂರಿ ಮೆರವಣಿಗೆ. ಬೀಜದ ದಂಡಿನ ಬೆಳೆ ಹೆಚ್ಚು ಪೌಷ್ಟಿಕಾಂಶದಿಂದ ಕೂಡಿದ್ದು ಸಂಸ್ಕರಣೆಯುಕ್ತ ಮೌಲ್ಯವರ್ಧನೆಗೆ ಅವಕಾಶವಿದೆ. ಸಂಶೋಧನಾ ಮುಖ್ಯಸ್ಥೆ ಡಾಕ್ಟರ್ ಕಲ್ಪನಾ. ನಮ್ಮ ಉಚ್ಚಾಟನೆ ಬಗ್ಗೆ ಯಾವುದೇ ನೋಟಿಸ್ ಬಂದಿಲ್ಲ, ಜಿಲ್ಲಾಧ್ಯಕ್ಷ ಮುಕ್ತ ಮುನಿಯಪ್ಪ ಸುಳ್ಳು ಹೇಳುತ್ತಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ತಿರುಗೇಟು ನೀಡಿದ ನಗರಸಭಾ ಸದಸ್ಯ ಮಠಮಪ್ಪ.
ವಾರ್ತೆಗಳ ವಿವರ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಚಿಂತಾಮಣಿ ನಗರದ ರಸ್ತೆಗಳ ಒತ್ತುವರಿ, ಫುಟ್ಪಾತ್ಗಳ ಒತ್ತುವರಿಯನ್ನು ತೆರವುಗೊಳಿಸಲು ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಎಂದು ಪೌರಾಯುಕ್ತ ಜಿಎನ್ ಚಲಪತಿ ತಿಳಿಸಿದರು.
ಚಿಂತಾಮಣಿ ನಗರದಲ್ಲಿ ಫುಟ್ಪಾತ್ ಒತ್ತುವರಿಯಿಂದಾಗಿ ಇತ್ತೀಚೆಗೆ ಅಪಘಾತ ಪ್ರಕರಣಗಳು ಹೆಚ್ಚಾಗ್ತಿರುವ ಹಿನ್ನೆಲೆಯಲ್ಲಿ ನಗರಸಭಾ ಪೌರಾಯುಕ್ತರು ಹಾಗೂ ಅಧಿಕಾರಿಗಳು ಮತ್ತು ಪೊಲೀಸರು ಅಂಗಡಿಗಳಿಗೆ ಭೇಟಿ ನೀಡಿ ವ್ಯಾಪಾರಿಗಳಿಗೆ ಅರಿವು ಮೂಡಿಸುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಮಾಧ್ಯಮದವರೊಂದಿಗೆ ನಗರಸಭಾ ಪೌರಾಯುಕ್ತ ಜಿಎನ್ ಚಲಪತಿ ಮಾತನಾಡಿ, ಇತ್ತೀಚೆಗೆ ನಗರದಲ್ಲಿ ದ್ವಿಚಕ್ರ ವಾಹನದ ಅಪಘಾತದಲ್ಲಿ ದಂಪತಿಗಳು ರಸ್ತೆಯಲ್ಲೇ ಮೃತಪಟ್ಟಿದ್ದು, ಒತ್ತುವರಿಯಿಂದ ಸಾರ್ವಜನಿಕರಿಗೆ ಮತ್ತು ವಾಹನ ಚಾಲಕ ಮತ್ತು ಸವಾರರಿಗೆ ತೊಂದರೆಯಾಗಿದೆ. ಸಾರ್ವಜನಿಕರ ಓಡಾಟಕ್ಕೆ ಅನುಕೂಲ ಮಾಡಿಕೊಡುವ ಹಿನ್ನೆಲೆಯಲ್ಲಿ ಒತ್ತುವರಿದಾರರಿಗೆ ಸ್ವಯಂ ತೆರವುಗೊಳಿಸಲು ಮೂರು ದಿನಗಳ ಕಾಲಾವಕಾಶ ನೀಡಲಾಗಿದೆ. ನಂತರ ನಗರಸಭೆಯಿಂದ ದಂಡ ವಿಧಿಸಿ ತೆರವುಗೊಳಿಸಲಾಗುವುದು ಹಾಗೂ ಮೊಕದ್ದಮೆಯನ್ನು ಕೂಡ ಹೂಡಲಾಗುವುದು. ಇದರಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ, ಸುಳ್ಳು ಆರೋಪಗಳನ್ನು ಮಾಡೋದು ಬೇಡ. ಯಾರ ಹೊಟ್ಟೆ ಮೇಲೆ ಒಡೆಯೋದು ನಮ್ಮ ಉದ್ದೇಶ ಅಲ್ಲ. ಅಪಘಾತಗಳನ್ನು ತಡೆಗಟ್ಟಲು ಸಾರ್ವಜನಿಕರ ಹಿತದೃಷ್ಟಿಯಿಂದ ಕ್ರಮ ಕೈಗೊಳ್ಳಲಾಗ್ತಿದೆ. ಸಾರ್ವಜನಿಕರು ಸಹ ಒತ್ತುವರಿದಾರರಿಗೆ ತಿಳಿ ಹೇಳಬೇಕು ಅಂತ ಮನವಿ ಮಾಡಿದ್ರು.
ಚಿಂತಾಮಣಿ ನಗರದ ವ್ಯಾಪಾರಸ್ಥರಲ್ಲಿ ಮನವಿ ಮಾಡ್ತೇನೆ. ಈಗಾಗಲೇ ನೀವು ಸಹ ಪತ್ರಿಕೆಗಳಲ್ಲಿ ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ಗಮನಿಸಿರಬಹುದು, ಸುಮಾರು ರಸ್ತೆ ಅಪಘಾತಗಳಾಗುತ್ತಿದೆ. ಕಾರಣ ಇಷ್ಟೇ, ನೀವು ಫುಟ್ಪಾತನ್ನು ಒತ್ತುವರಿ ಮಾಡಿಕೊಂಡು ಮೇಲ್ಗಡೆ ಶೀಟ್ಸ್ ಹಾಕ್ಕೊಂಡು ಕೆಳಗಡೆ ಮುಂದ್ಗಡೆ ಏನು ತಮ್ಮ ಸಾಮಗ್ರಿ ಸಮ ಸರಂಜಾಮುಗಳೇನಿದಾವೋ ಅಂಗಡಿ ಒಳಗಡೆ ಖಾಲಿ ಮಾಡಿಕೊಂಡು ಫುಟ್ಪಾತ್ ಆಕ್ರಮಿಸಿಕೊಂಡು ನೀವು ಮುಂದೆ ಬಂದಿರೋದ್ರಿಂದ ಆ ಬಂದು ತಗೊಳ್ಳುವಂಥ ಗ್ರಾಹಕ ರಸ್ತೆಯಲ್ಲಿ ವಾಹನ ಹಾಕಿ ಚಲಿಸಬೇಕಾದ್ರೆ ಪಾದಚಾರಿಗಳಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತದೆ. ನೀವು ಗಮನಿಸಿರ್ಬೋದು, ಈಗಾಗಲೇ ಒಂದು ನಾಲ್ಕೈದು ಅಪಘಾತಗಳಾಗಿ ಮೃತಪಟ್ಟಿರ್ತಾರೆ.
ಇದಕ್ಕೆ ಕಾರಣೀಭೂತರು ಎಲ್ಲ ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಕಡೆ ಬೆರಳು ತೋರಿಸ್ತಾ ಇರೋದ್ರಿಂದ ನಾನು ನಾಗರಿಕರಲ್ಲಿ ಮನವಿ ಮಾಡ್ತಾ ಇದ್ದೇನೆ, ನೀವು ಸಹ ಎಚ್ಚೆತ್ಕೊಂಡು ಆ ವರ್ತಕರಿಗೆ ತಿಳಿ ಹೇಳ್ಬೇಕು. ಯಾಕಂದ್ರೆ ಇದು ನೀವು ಓಡಾಡಲಿಕ್ಕೆ ಅನುವು ಮಾಡಿಕೊಟ್ಟಿರುವಂಥ ಸ್ಥಳ. ಆದ್ರಿಂದ ವರ್ತಕರಲ್ಲಿ ಮನವಿ ಮಾಡ್ತೇನೆ, ಇವತ್ತಿನಿಂದ ಮೂರು ದಿನಗಳ ಕಾಲ ನೀವೇನು ಒತ್ತುವರಿ ಮಾಡ್ಕೊಂಡಿದ್ದೀರೋ ಫುಟ್ಪಾತನ್ನು, ಸರ್ಕಾರಿ ಫುಟ್ಪಾತನ್ನು, ಅದನ್ನು ಕೂಡಲೇ ತೆರವು ಮಾಡಿಸ್ಬೇಕು. ಮೇಲಾಗಿರೋಂಥ ಶೀಟ್ ಸಮೇತ ನೀವು ತೆಗಿಬೇಕು. ತೆಗೆದೇ ಹೋದ ಪಕ್ಷದಲ್ಲಿ ನಗರಸಭೆಯಿಂದನೇ ನಾವೇ ತೆಗಿತೀವಿ. ಬೆಳಗ್ಗೆನೆ ಬೆಳಗಿನ ಜಾವನೇ ನಾವು ಕಾರ್ಯಾಚರಣೆ ಮಾಡ್ತೀವಿ. ಮಾಡಿ ಅದ್ರ ಜೊತೆ ಬರುವಂಥ ಒಂದು ಏನಿದೆ ಅದಕ್ಕೆ ದಂಡನ ಸಹ ಮುನ್ಸಿಪಲ್ ಆಕ್ಟ್ ಪ್ರಕಾರ ದಂಡ ಹಾಕಿ ನಿಮ್ಮ ವಿರುದ್ಧ ನಾವು ಠಾಣೆಗಳಲ್ಲಿ ಮೊಕದ್ದಮೆಗಳು ಹೂಡಬೇಕಾಗ್ತದೆ. ದಯವಿಟ್ಟು ಇದಕ್ಕೆ ಅವಕಾಶ ಕೊಡದೆ ಸಾರ್ವಜನಿಕರು ದಯವಿಟ್ಟು ಪಾದಚಾರಿಗಳಿಗೆ ಓಡಾಡಲಿಕ್ಕೆ ಅನುಕೂಲ ಮಾಡಿಕೊಡಿ.
ಕ್ಷೇತ್ರದ ಶಾಸಕ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ Sudhakar ಚಿಂತಾಮಣಿ ನಗರದಲ್ಲಿ ಫುಟ್ಪಾತ್ ಮತ್ತು ವೃತ್ತಗಳ ಅಗಲೀಕರಣ, ದೀಪಾಲಂಕಾರ ಮತ್ತು ಸೌಂದರ್ಯೀಕರಣ ಮಾಡಲು ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ಸರ್ಕಾರದಿಂದ ಮಂಜೂರು ಮಾಡಿಸಿದ್ದಾರೆ. ಓಟಿಕೆರೆಯಿಂದ ಪಿಸಿಆರ್ ಕಾಂಪ್ಲೆಕ್ಸ್ವರೆಗೂ ಬೆಂಗಳೂರು ವೃತ್ತ, ಕೋಲಾರ ವೃತ್ತ, ವಾಲ್ಮೀಕಿ ವೃತ್ತ, ಆಜಾದ್ ಚೌಕದ ಅಭಿವೃದ್ಧಿಗೆ ನಗರಸಭೆ ಕ್ರಮ ಕೈಗೊಂಡಿದೆ. ನಗರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಒಟ್ಟಾಗಿ ಕಾರ್ಯೋನ್ಮುಖರಾಗಬೇಕಿದೆ ಅಂತ ತಿಳಿಸಿದರು. B Devappa, E news T V, Chintamani.
Ayyappa ಸ್ವಾಮಿಯ ನಲವತ್ತನೇ ವರ್ಷದ ಮಂಡಲ ಪೂಜೋತ್ಸವದ ಪ್ರಯುಕ್ತ ಗೌರಿಬಿದನೂರು ನಗರದ ರಾಜಬೀದಿಗಳಲ್ಲಿ ಬೆಳ್ಳಿ ರಥದಲ್ಲಿ ಅಯ್ಯಪ್ಪ ಸ್ವಾಮಿಯ ಮೆರವಣಿಗೆ ನಡೆಯಿತು. ಬೆಳಕಿನ ದೀಪಗಳೊಂದಿಗೆ ಡೊಳ್ಳು ಕುಣಿತ ಮೂಲಕ ಅಯ್ಯಪ್ಪ ಸ್ವಾಮಿಯ ಮೂಲಾಧಾರಿಗಳು ಭಜನೆಯೊಂದಿಗೆ ಸಾಗಿದರು. ನಲವತ್ತನೇ ವರ್ಷದ ಮಂಡಲ ಪೂಜ್ಯೋತ್ಸವ ಆಚರಣೆ ಪ್ರಯುಕ್ತ ಗೌರಿಬಿದನೂರು ನಗರದ ರಾಜಬೀದಿಗಳಲ್ಲಿ ನಡೆದ ಅಯ್ಯಪ್ಪ ಸ್ವಾಮಿ ಮೆರವಣಿಗೆಯಲ್ಲಿ ವೇಣುಸ್ವಾಮಿ ಭಾಗವಹಿಸಿ ಮಾತನಾಡಿ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ನಲವತ್ತು ವರ್ಷಗಳಿಂದ ಪ್ರತಿದಿನವೂ ಶ್ರದ್ಧಾಭಕ್ತಿಯಿಂದ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಇಲ್ಲಿ ನಲವತ್ತೊಂದು ದಿವಸ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದವರಿಗೆ ಉಚಿತ ಅನ್ನದಾಸೋಹ, ಮಲಗುವ ವ್ಯವಸ್ಥೆ, ಸ್ನಾನದ ವ್ಯವಸ್ಥೆ, ವ್ರತ ಮಾಡುವ ಅನುಕೂಲ ಸೇರಿದಂತೆ ಇನ್ನಿತರ ಕಾರ್ಯಗಳಿಗೆ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಸಮಾಜ ಮತ್ತು ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದೇ ಜನವರಿ ಹದಿನಾಲ್ಕರಂದು ನೂರ ಎಂಟು ಮಕ್ಕಳಿಗೆ ಅಯ್ಯಪ್ಪ ಸ್ವಾಮಿ ಮಾಲಾಧಾರಣೆ ಮಾಡಿ ಆಭರಣ ಸಮೇತ ರಾಜ್ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಅಯ್ಯಪ್ಪ ಸ್ವಾಮಿಯ ಹದಿನೆಂಟು ಮೆಟ್ಟಿಲುಗಳ ಪೂಜೆ ಮಾಡಲಾಗುತ್ತದೆ. ಸ್ವಾಮಿಯೇ ಶರಣಂ, ಅಯ್ಯಪ್ಪ ಶರಣಂ ಎಂದು ಹೇಳಿದರು.
ನಮ್ಮ ಗೌರಿಬಿದನೂರು ನಗರದಲ್ಲಿ ನಲವತ್ತು ವರ್ಷಗಳಿಂದ ಅಯ್ಯಪ್ಪ ಸ್ವಾಮಿಯ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ನಲವತ್ತನೇ ವರ್ಷದ ಮಂಡಲ ಪೂಜೋತ್ಸವ ಆಚರಣೆ ಮಾಡಿ ವಿಜೃಂಭಣೆಯಿಂದ ಇವತ್ತು ರಾಜಬೀದಿಗಳಲ್ಲಿ ಅಯ್ಯಪ್ಪನ ಮೆರವಣಿಗೆ ಮಾಡ್ತಾ ಇದ್ದೇವೆ. ನಮ್ಮ ಸನ್ನಿಧಾನದಲ್ಲಿ ಅರವತ್ತೊಂದು ದಿವಸ ಉಚಿತ ಅನ್ನದಾಸೋಹ ಇರ್ತದೆ. ಬೆಳಗ್ಗೆ ರಾತ್ರಿ ಸ್ವಾಮಿಗಳಿಗೆ ಮಲಗೋದಕ್ಕೆ ಜಾಗ, ಸ್ನಾನ ಮತ್ತು ಜಾ ವ್ರತ ಮಾಡೋದಕ್ಕೆ ಅನುಕೂಲ ಇಲ್ಲಿ ಮಾಡಿಕೊಟ್ಟು ನಮ್ಮ ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜ ಅವರಿಂದ ಮತ್ತು ನಮ್ಮ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಇಲ್ಲಿ ಸ್ವಾಮಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ನಗರದ ಪ್ರಮುಖ ಬೀದಿಗಳಲ್ಲಿ ಬೆಳ್ಳಿ ರಥದಲ್ಲಿ ಅಯ್ಯಪ್ಪ ಸ್ವಾಮಿಯ ವಿಗ್ರಹದೊಂದಿಗೆ ಬೆಳಕಿನ ದೀಪಗಳೊಂದಿಗೆ ಡೊಳ್ಳು ಕುಣಿತದ ಮೂಲಕ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳ ಭಜನೆಯೊಂದಿಗೆ ವಿಜೃಂಭಣೆಯಿಂದ ನಡೆಯಿತು. ಈ ವೇಳೆ ವೆಂಕಟಾದ್ರಿ ಸ್ವಾಮಿ, ರಘುಸ್ವಾಮಿ, ದೇವುಸ್ವಾಮಿ, ಮಂಜುನಾಥ ಸ್ವಾಮಿ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು. Pradeep, E news T V, Gauribidanur. ಬೀಜದ ದಂಟಿನ ಕೃಷಿ ಕೈಗೊಂಡು ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಮಾಡಲು ಸಾಕಷ್ಟು ಅವಕಾಶಗಳು ಇವೆ. ಅವುಗಳನ್ನು ಕಲ್ಪಿಸುವ ಮೂಲಕ ಕೃಷಿಯಲ್ಲಿ ಮಹಿಳೆಯರು ಹೆಚ್ಚು ತೊಡಗಿಸಿಕೊಳ್ಳಲು ಮತ್ತು ಅವರ ಪ್ರಗತಿಗೆ ಪೂರಕವಾಗಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದೆ ಎಂದು ಕೃಷಿ ವಿಶ್ವವಿದ್ಯಾಲಯದ ಅಖಿಲ ಭಾರತ ಸುಸಂಘಟಿತ ಸಂಶೋಧನಾ ಯೋಜನಾ ಮುಖ್ಯಸ್ಥೆ ಡಾಕ್ಟರ್ ಕಲ್ಪನಾ ತಿಳಿಸಿದರು.
ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯ ಸಂಶೋಧನಾ ನಿರ್ದೇಶನಾಲಯ ಅಖಿಲ ಭಾರತ ಸುಸಂಘಟಿತ ಸಂಶೋಧನಾ ಯೋಜನೆಯ ಆಶ್ರಯದಲ್ಲಿ ಶಿಡ್ಲಘಟ್ಟ ತಾಲೂಕಿನ ಬೋದಗೂರು ಗ್ರಾಮದಲ್ಲಿ ಸಾವಯವ ಕೃಷಿಕ ವೆಂಕಟಸ್ವಾಮಿ ರೆಡ್ಡಿ ಅವರ ಬೀಜದ ದಂಟಿನ ಬೆಳೆ ಕ್ಷೇತ್ರೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಕ್ಷೇತ್ರೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕೃಷಿ ವಿಶ್ವವಿದ್ಯಾಲಯದ ಅಖಿಲ ಭಾರತ ಸುಸಂಘಟಿತ ಸಂಶೋಧನಾ ಯೋಜನಾ ಮುಖ್ಯಸ್ಥೆ ಡಾಕ್ಟರ್ ಕಲ್ಪನಾ, ಬೀಜದ ದಂಟಿನ ಬೆಳೆಯು ಎಲ್ಲ ಹವಾಮಾನಕ್ಕೂ ಒಗ್ಗಿಕೊಳ್ತದೆ, ಕಡಿಮೆ ನೀರು, ಗೊಬ್ಬರ ನಿರ್ವಹಣೆ ಬಯಸ್ತದೆ ಮತ್ತು ಹೆಚ್ಚು ಪೌಷ್ಟಿಕತೆಯಿಂದ ಕೂಡಿದ ಮನುಷ್ಯನ ಆಹಾರವಾಗಿದೆ ಎಂದು ಬೀಜದ ದಂಟಿನ ಉಪಯೋಗಗಳ ಬಗ್ಗೆ ವಿವರಿಸಿದರು.
ಅದೇನಂದರೆ ಹವಾಮಾನ ಚತುರ ಬೆಳೆಗಳು ಅಂತ ನಿಮಗೆಲ್ಲ ಈಗಾಗಲೇ ತಿಳಿದಿದೆ. ಯಾಕೆ ನಾವು ಇಂಥ ಬೆಳೆಗಳನ್ನ ನಾವು ಪ್ರೋತ್ಸಾಹ ಮಾಡ್ತಾ ಇದ್ದೀವಿ ಅಂದರೆ, ಇವಾಗ ಮಳೆ ಯಾವಾಗ ಬರುತ್ತೆ ಅಂತಲೂ ಗೊತ್ತಿರಲ್ಲ, ಎಷ್ಟು ಪ್ರಮಾಣದಲ್ಲಿ ಬರುತ್ತೆ ಅಂತಲೂ ಗೊತ್ತಿಲ್ಲ. ಸೊ ಈ ಸಿರಿಧಾನ್ಯಗಳು ಮತ್ತು ಈ ದಂಟಿನ ಬೀಜ ಎಲ್ಲ ನಾವು ಕ್ಲೈಮೇಟ್ ಸ್ಮಾರ್ಟ್ ಇದು ಬೆಳೆಗಳು ಅಂತ, ಆ ಹವಾಮಾನ ಚತುರ ಬೆಳೆಗಳು ಅಂತ ನಾವು ಹೇಳ್ತೀವಿ. ಮತ್ತು ಇದಕ್ಕೆ ಹೆಚ್ಚಿನ ಮಳೆನೂ ಬೇಕಾಗಲ್ಲ, ಹೆಚ್ಚಿನ ಪೌಷ್ ಗೊಬ್ಬರ ಅದೆಲ್ಲ ಏನೂ ಬೇಕಾಗಲ್ಲ. ಮತ್ತು ಕಡಿಮೆ ಅವಧಿನಲ್ಲಿ ಕೂಡ ನೀವು ಇದನ್ನು ಬೆಳಿಬಂತ ಮತ್ತು ಅಂತರ್ ಬೆಳೆಯಾಗಿ ಕೂಡ ನೀವು ಈ ಬೆಳೆಗಳನ್ನ ಬೆಳಿಬೋದು. ಸೊ.
ಗ್ರಾಮದ ರೈತ ಮಹಿಳೆಯರು ಬೀಜದ ದಂಟಿನಿಂದ ತಯಾರಿಸಿರುವ ಮಿಕ್ಸ್ಚರ್, ಲಡ್ಡು, ಚಿಕ್ಕಿ, ಪಕೋಡ, ಚಕ್ಕುಲಿ, ಕಜ್ಜಾಯ, ಶಾವಿಗೆ ಪಾಯಸ, ಮಾಲ್ಟ್, ಚಟ್ನಿ ಪುಡಿ, ಚಪಾತಿ ಮಿಕ್ಸ್, ಅಕ್ಕಿ ದೋಸೆ ಮಿಕ್ಸ್, ಬರ್ಫಿ, ಪಡ್ಡು, ಶಾವಿಗೆ, ಮುದ್ದೆ, ದೋಸೆ, ಕಡುಬು ಮೊದಲಾದ ಆಹಾರ ಪದಾರ್ಥಗಳನ್ನು ತಯಾರಿಸಿ ಪ್ರದರ್ಶಿಸಿದ್ದು, ಉತ್ತಮ ಪ್ರದರ್ಶನ ಮಾಡಿದ ರೈತ ಮಹಿಳೆಯರಿಗೆ ಬಹುಮಾನ ನೀಡಿ ಪ್ರೋತ್ಸಾಹಿಸಲಾಯಿತು. ಈ ವೇಳೆ ಸಮರ್ಥ ಬೆಳೆಗಳ ವಿಭಾಗದ ವಿಜ್ಞಾನಿ doctor S R Anand, doctor Geetha, ಸಹಾಯಕ ಕೃಷಿ ನಿರ್ದೇಶಕ ರವಿ, ಸಾವಯವ ಕೃಷಿಕ ವೆಂಕಟಸ್ವಾಮಿ ರೆಡ್ಡಿ, ರೈತರಾದ ಕುಚ್ಚಣ್ಣ, ಅನಂತ ಪದ್ಮನಾಭ್, ನಾಗೇಶ್, ರಾಮಮೂರ್ತಿ, ಮುನಿರಾಜು, ವಿಜಯಕುಮಾರ್, ರಮಾಮಣಿ, ಮಾಣಿಕ್ಯಮ್ಮ ಇನ್ನಿತರರು ಹಾಜರಿದ್ದರು. Veerapura Manjunath, E news T V, Sidlaghatta.
ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪ್ನಿಗೆ ಬನ್ನಿ. ತಾವು ಅಡ ಇಟ್ಟಿರೋ ಚಿನ್ನವನ್ನ ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ಕೂಡಲೇ ಬಾಕಿ ಹಣನ ನಿಮ್ ಕೈ ಕೊಡ್ತಾರೆ. ನಿಮ್ಮ ಕನಸಿನ ಸಾಕಾರಕ್ಕೆ ಜೊತೆ ಆಗ್ತಾರೆ
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ. ಇದು ನಿಮ್ಮ ಕಂಪನಿ
ಅಲ್ಲ, ನಮ್ಮೆಲ್ಲರ company.
Hindustan Gold Company, it's your company.
Kaveri borewells borewell ಕೊರೆಸುವ ನಮ್ಮ ಆತ್ಮೀಯ ರೈತ ಬಾಂಧವರಿಗೆ ಶೇಕಡ ಎರಡರಷ್ಟು ಹಣವನ್ನು ರಿಯಾಯಿತಿ ಕೊಡುತ್ತೇವೆ. ಬೋರ್ವೆಲ್ ಕೊರೆಸುವಾಗ ನೀರು ಬಾರದಿದ್ದಲ್ಲಿ ಅಥವಾ ಬೋರ್ವೆಲ್ ಫೇಲ್ಯೂರ್ ಆದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಹಣವನ್ನು ರಿಯಾಯಿತಿ ಕೊಡುತ್ತೇವೆ. Transport charge, meal charge, welding charge, collar charge, cap charge ಸೇರಿದಂತೆ ಇನ್ನಿತರ ಯಾವುದೇ ಚಾರ್ಜ್ಗಳು ಇರುವುದಿಲ್ಲ. ಸಂಪರ್ಕಿಸಿ ಅಡ್ಗಲ್ ಪಾತೂರ್ ಆಮರೀಶ್, ಕಾವೇರಿ ಬೋರ್ವೆಲ್ ಏಜೆನ್ಸಿ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ಇಂಕ್ ಡಾಕ್ಟರ್ ಓಡ್ಪಂದು ಭಾರಿ ಆಸೆ ಉಂಡು.
ಮೆಡಿಕಲ್ ಓದೋಣ ನಡ ಸ್ವಪ್ನ.
ಮಕ್ಕ ಸುಚ್ ಎಕ್ಕ ಸಪನ ಡಾಕ್ಟರ್ ಜಾವ್ ಕಾಮೂಣ.
ಕನಸು ಎಲ್ಲೆಲ್ಲೂ ಇರುತ್ತದೆ.
ಮೆಡಿಕಲ್ ಓದುವುದು ನನ್ನ ಕನಸು.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ?
ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಪಕ್ಷದ ವಿಪ್ ಉಲ್ಲಂಘಿಸಿ ಅಡ್ಡ ಮತದಾನ ಮಾಡಿದ ಆರ್ ಮಠಮಪ್ಪ ಹಾಗೂ ವೀಣಾರಾಮುರನ್ನ ಜೆಡಿಎಸ್ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ ಎಂದು ನೀಡಿದ್ದ ಹೇಳಿಕೆಗೆ ತಿರುಗೇಟು ನೀಡಿರುವ ಆರ್ ಮಠಮಪ್ಪ ಮತ್ತು ವೀಣಾರಾಮು, ನಮ್ಮ ಉಚ್ಚಾಟನೆ ಬಗ್ಗೆ ಯಾವುದೇ ನೋಟಿಸ್ ಬಂದಿಲ್ಲ, ಜಿಲ್ಲಾಧ್ಯಕ್ಷರು ಸುಳ್ಳು ಹೇಳಿಕೆ ನೀಡಿದ್ದಾರೆ, ಅಸಲಿಗೆ ಅವರೇ ಹಂಗಾಮಿ ಅಧ್ಯಕ್ಷರಾಗಿದ್ದು ನಾವು ಅಡ್ಡ ಮತದಾನ ಮಾಡಿದವರ ಬಗ್ಗೆ ಹೈಕಮಾಂಡ್ಗೆ ಸ್ಪಷ್ಟನೆ ನೀಡಿದ್ದೇವೆ ಎಂದು ಹೇಳಿದ್ದಾರೆ.
ಮೊನ್ನೆ ನಾವು ಕಾಂಗ್ರೆಸ್ಗೆ ಅಧ್ಯಕ್ಷರ ಚುನಾವಣೆಗೆ ನಾವು ಸಪೋರ್ಟ್ ಮಾಡಿದೀವಿ. ನಾವಿಲ್ಲಿ ರಾಜಕೀಯದಿಂದ ಜೀವನ ಮಾಡಕ್ಕೆ ಬದುಕಕ್ಕೆ ಬಂದಿಲ್ಲ ಸ್ವಾಮಿ. ಪಕ್ಷವನ್ನ ಹೀನಾಯ ಸ್ಥಿತಿಗೆ ಇಂಥವರಿಂದ ಇವತ್ತು ಪಕ್ಷ ಹೀನಾಯ ಸ್ಥಿತಿಗೆ ಬರ್ತಾ ಇದೆ. ನಮ್ಮ ವಿರುದ್ಧನೂ ಕೂಡ ಸನ್ಮಾನ್ಯ ನಮ್ಮ ನಾಯಕರು ಯಾವುದೇ ರೀತಿಯಲ್ಲಿ ಕ್ರಮ ತಗೊಂಡಿಲ್ಲ.
Chikkaballapur ನಗರಸಭಾ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ವಿಪ್ ಉಲ್ಲಂಘಿಸಿ ಅಡ್ಡ ಮತದಾನ ಮಾಡಿದ ಆರ್ ಮಠಮಪ್ಪ ಹಾಗೂ ವೀಣಾ ರಾಮೂರನ್ನ ಜೆಡಿಎಸ್ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ ಅಂತ ನಿನ್ನೆ ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತ ಮುನಿಯಪ್ಪನವರು ನೀಡಿದ್ದ ಹೇಳಿಕೆಗೆ ಎಂದು ತಿರುಗೇಟು ನೀಡಿರುವ ಆರ್ ಮಠಮಪ್ಪ ಮತ್ತು ವೀಣಾ ರಾಮು, ನಮ್ಮ ಉಚ್ಚಾಟನೆ ಮಾಡಿರುವ ಬಗ್ಗೆ ಯಾವುದೇ ನೋಟಿಸ್ ಬಂದಿಲ್ಲ. ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತ ಮುನಿಯಪ್ಪ ನನ್ನ ಮತ್ತು ವೀಣಾ ರಾಮು ವಿರುದ್ಧ ನೀಡಿರುವ ಹೇಳಿಕೆಯನ್ನು ವಾಪಸ್ ಪಡಿಬೇಕು, ಜಿಲ್ಲಾಧ್ಯಕ್ಷರು ಸುಳ್ಳು ಹೇಳ್ತಿದ್ದಾರೆಂದು ಜಿಲ್ಲಾಧ್ಯಕ್ಷರ ವಿರುದ್ಧವೇ ತಿರುಗೇಟು ನೀಡಿದ್ದಾರೆ. ತಮ್ಮ ವಕೀಲರ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ, ನಾನು ಕಾಂಗ್ರೆಸ್ ಅಧ್ಯಕ್ಷ ಚುನಾವಣೆಗೆ ಬೆಂಬಲ ಕೊಟ್ಟು ಮತ ಹಾಕಿದ್ ನಿಜ. ಕಾರಣ ಹಿಂದೆ ಮೈತ್ರಿ ಮಾಡಿಕೊಂಡ ಹಿನ್ನೆಲೆ ಅದರ ಋಣ ತೀರಿಸಲು ಈ ಬಾರಿ ಕಾಂಗ್ರೆಸ್ಗೆ ಮತ ಹಾಕಿದ್ದೆ. ಇನ್ನು ಸಾಕಷ್ಟು ಜನ ಊಹಾಪೋಹಗಳನ್ನು ಸೃಷ್ಟಿಸಿಕೊಳ್ತಿದ್ದಾರೆ, ಹಣ ಪಡೆದು ಮತ ಹಾಕಿದ್ದಾರೆ ಅಂತ ಹೇಳ್ಕೊಳ್ತಿದ್ದಾರೆ. ಆದರೆ ಯಾರ ಬಳಿ ಹಣ ಇತ್ತು ಅನ್ನೋದು ಕ್ಷೇತ್ರದ ಜನತೆಗೆ ಗೊತ್ತಿದೆ. ನಾನು ನಗರಸಭಾ ಸದಸ್ಯನಾಗಬೇಕಾದರೆ ಕಾಂಗ್ರೆಸ್ ಸಹಕಾರ ಇತ್ತು. ಆದ್ದರಿಂದ ಈ ಬಾರಿ ಕಾಂಗ್ರೆಸ್ಗೆ ಮತವನ್ನು ಹಾಕಲು ಜೆಡಿಎಸ್ ವರಿಷ್ಠರಾದ ಕುಮಾರಸ್ವಾಮಿ ಅವರಿಗೆ ದೂರವಾಣಿ ಮುಖಾಂತರ ಕರೆ ಮಾಡಿದ್ದೆ. ಆದರೆ ಅವರು ಸಂಪರ್ಕಕ್ಕೆ ಸಿಗದ ಹಿನ್ನೆಲೆ ಅವರ ಆಪ್ತರಿಗೆ ಹೇಳಿ ನಗರಸಭಾ ಚುನಾವಣೆ ಬಗ್ಗೆ ಸ್ಪಷ್ಟೀಪಡಿಸಿ ನಂತರ ಕುಮಾರಸ್ವಾಮಿ ಅವರಿಗೂ ಸ್ಥಳೀಯ ಸ್ಥಿತಿಗತಿಗಳ ಬಗ್ಗೆ ವಿವರಿಸಿದ್ದೇನೆ ಅಂತ ತಿಳಿಸಿದರು.
ಇವತ್ತು ಮೊನ್ನೆ ಏನ್ ಕಾಂಗ್ರೆಸ್ ಗೌರ್ಮೆಂಟ್ ಏನ್ ಕಾಂಗ್ರೆಸ್ದು ಏನ್ ಇದಿತ್ತು ಮೊನ್ನೆ, ನಾವು ಕಾಂಗ್ರೆಸ್ಗೆ ಅಧ್ಯಕ್ಷರ ಚುನಾವಣೆಗೆ ನಾವು ಸಪೋರ್ಟ್ ಮಾಡಿದೀವಿ. ಕಾರಣ ಯಾಕೆ ಅಂದ್ರೆ ನಮಗೆ ಹಿಂದೆ ಅವರು ನಾವು ಮೈತ್ರಿ ಮಾಡಿಕೊಂಡು ಮಾಡಿರೋದ್ರಿಂದ ಅದರ ಒಂದು ಋಣ ತೀರಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಮಾಡಿದ್ದೀವಿ ಹೊರತು ಬೇರೆ ಯಾವುದೇ ಉದ್ದೇಶ ಇಲ್ಲ. ಇಲ್ಲೇನು ನಾವೇನು ಯಾರೋ ಹೇಳ್ದಂಗೆ ಅಲ್ಲಿ ಇಲ್ಲಿ ಏನೋ ಅಂತೆ ಕಂತೆಗಳಂತೆ ಅಂತ ಹೇಳ್ಕೊಂತಾರಲ್ಲ, ಹಂಗಂತೆ ಹಿಂಗಂತೆ ಅಷ್ಟಂತೆ ಇಷ್ಟಂತೆ ಅಂತ, ಎಲ್ಲಿ ದುಡ್ಡಿತ್ತು ಎಲ್ಲಿ ದುಡ್ಡಿರ್ಲಿಲ್ಲ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ನಾವು ದುಡ್ಡಿಗಾಗ್ಲಿ ಅಥವಾ ಇನ್ನೊಂದಕ್ಕಾಗ್ಲಿ ಯಾವುದೇ ಅಧಿಕಾರಕ್ಕಾಗ್ಲಿ ನಾವು ಹೋಗಿರ್ತಕ್ಕಂಥವ್ರಲ್ಲ. ಅವತ್ತು ನಾನು ಕೂಡ ಒಬ್ಬ ನಗರಸಭಾ ಸದಸ್ಯನಾಗ್ಬೇಕಾದ್ರೆ ಒಂದು ಸಹಕಾರ ಇತ್ತು. ಸನ್ಮಾನ್ಯ ಕುಮಾರಣ್ಣವ್ರನ್ನ ನಾನು ಸಂಪರ್ಕ ಮಾಡಿ ಪ್ರಯತ್ನ ಮಾಡಿದೆ. ದಿಲ್ಲಿಯವರು ದಿಲ್ಲಿಯಲ್ಲಿದ್ದರು, ಆಗ್ಲಿಲ್ಲ. ಕೊನೆಗೆ ಕುಮಾರಣ್ಣವರ ಆತ್ಮೀಯರಿಗೆ ನಾನು ಫೋನ್ ಮಾಡಿ ಪರಿಸ್ಥಿತಿ ಈ ರೀತಿ ಈ ರೀತಿ ಇದೆ, ಅವ್ರಿಗೆ ಮೊನ್ನೆ ನಾವು ಸಹಕಾರ ಕೊಟ್ಟಿದ್ದರಿಂದ ನಾವು ನಾವು ಅವ್ರು ನಮ್ಗೆ ಸಹಕಾರ ಕೊಟ್ಟಿದ್ದರಿಂದ ನಾವು ನಗರಸಭಾ ಸದಸ್ಯರಾಗಿದ್ದೀವಿ, ದಯವಿಟ್ಟು ಈ ಬಾರಿ ನಾವು ಒಂದು ಇಲ್ಲಿ ಒಂದು ಮತವನ್ನ ಚಲಾಯಿಸ್ತಕ್ಕಂಥ ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಕುಮಾರಣ್ಣವರ ಆತ್ಮೀಯರಿಗೆ ಹೇಳಿದ್ದೀವಿ. ಮತ್ತೆ ಇಲ್ಲಿಂದ ನಮ್ಮ ನಿಷ್ಠಾವಂತ ಪಕ್ಷದ ಕಾರ್ಯಕರ್ತರು ಕೂಡ ಇಲ್ಲಿಂದ ಐದು ಜನ ಎಲೆಕ್ಷನ್ ಮುಂಚೆನೆ ಕುಮಾರಣ್ಣವರ ಹತ್ರ ಹೋಗಿ ಇಲ್ಲಿನ ಸ್ಥಿತಿಗತಿಗಳ ಬಗ್ಗೆ ಎಲ್ಲನೂ ಕೂಡ ವಿವರಿಸಿ ಬಂದಿದ್ದಾರೆ. ಯಾಕಂದ್ರೆ ನಮಗೆ ಪಕ್ಷದ ಮೇಲಿರ್ತಕ್ಕಂಥ ಅಭಿಮಾನ, ಸ್ವಾಭಿಮಾನ, ಇಲ್ಲಿ ಯಾವುದೇ ರೀತಿಯಲ್ಲಿ ನಾವು ಇನ್ನೊಂದು ಇನ್ನೊಂದು ಅಂತ ಹೇಳ್ಬಿಟ್ಟು ಹೋಗಿರ್ತಕ್ಕಂಥ ಪ್ರಮೇಯವೇ ಇಲ್ಲ.
ಇನ್ನು ಇದೇ ವಿಚಾರವಾಗಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಗರಸಭಾ ಸದಸ್ಯತ್ವ ರದ್ದುಗೊಳಿಸುವ ಬಗ್ಗೆ ಪತ್ರ ಸಲ್ಲಿಸಿದ್ದೇವೆಂದು ಹೇಳಿರುವ ಮಾತು ಸುಳ್ಳಾಗಿದೆ. ನಾನು ವಿಚಾರಣೆ ಮಾಡಿದ್ದೇನೆ, ಯಾವುದೇ ದೂರು ದಾಖಲಾಗಿಲ್ಲ ಅಂತ ಡಿಸಿ ಸ್ಪಷ್ಟೀಕರಣ ನೀಡಿದ್ದಾರೆ ಅಂತ ಹೇಳಿದರು. ಈ ವೇಳೆ ವೀಣಾರಾಮು ಸಹ ಹಾಜರಿದ್ದು ಮಠಮಪ್ಪ ಹೇಳಿಕೆಗೆ ಸಹಮತ ಸೂಚಿಸಿದರು.
ಅದೇ ರೀತಿ ಡಿ ಸಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿದ್ದೀನಿ, ಎಲೆಕ್ಷನ್ ಆಫೀಸ್ಗೆ ಇದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಬೆಳಗ್ಗೆ ಅಲ್ಲೂ ಕೂಡ ನಾನು ಯಾವುದಾದ್ರೂ ನಮ್ಮ ವಿರುದ್ಧ ಯಾರಾದ್ರೂ ನಮ್ಮ ಜಿಲ್ಲಾಧ್ಯಕ್ಷರು ಅಥವಾ ಯಾರಾದ್ರೂ ಅರ್ಜಿ ಕೊಟ್ಟು ಅಥವಾ ಏನಾದ್ರೂ ಆಂಟಿ ಡಿಫೆಕ್ಷನ್ ಲಾ ಕೆಳಗೆ ಏನಾದ್ರೂ ಕ್ರಮ ತಗೊಂಡಿದ್ದಾರಾ ಅಂತ ಕೇಳಿದ್ರೆ ಮೂರು ತಿಂಗಳಿಂದ ಇವತ್ತುವರೆಗೂ ಅಂತೀರಿ. ಅವರು ಲೆಡ್ಜರ್ ಬುಕ್ ನೋಡಿ ಯಾವುದೇ ಕಾರಣಕ್ಕೂ ನಾವು ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ, ಇಲ್ಲ ಇಲ್ಲಿ ಯಾವುದು ನಮ್ಮ ಹತ್ರ ಬರ್ದೇ ಬಂದೇ ಇಲ್ಲ ಅರ್ಜಿ ಅಂತ ಹೇಳ್ಬಿಟ್ಟು ತುಂಬಾ ಸ್ಪಷ್ಟವಾಗಿ ಹೇಳಿದೆ. ಅದು ಎಲ್ಲನೂ ಕೂಡ ರೆಕಾರ್ಡ್ ಇದೆ, ಆನ್ the record ಇದೆ.
ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ K S Narayanaswamy, E news T V, Chikkaballapur.
Karnataka ರಾಜ್ಯ ಅಂಗನವಾಡಿ ನೌಕರರ ಸಂಘ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಮಿತಿ ವತಿಯಿಂದ ಅಂಗನವಾಡಿ ಕೇಂದ್ರಗಳನ್ನು ಮೇಲ್ದರ್ಜೆಗೇರಿಸಿ ಐಸಿಡಿಎಸ್ ಪ್ರತ್ಯೇಕ ನಿರ್ದೇಶನಾಲಯ ಮಾಡುವಂತೆ ಒತ್ತಾಯಿಸಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಭವನದ ಎದುರು ಪ್ರತಿಭಟಿಸಿದರು. ಎಲ್ಲ ಬೇಡಿಕೆಗಳನ್ನು ಈಡೇರಿಸಲು ರಾಜ್ಯ ಸರ್ಕಾರ ಕ್ರಮ ವಹಿಸಬೇಕು. ಪೂರಕ ಪೌಷ್ಟಿಕ ಆಹಾರದ ಬದಲು ಸಂಪೂರ್ಣ ಆಹಾರ ನೀಡಬೇಕು. ಗ್ರಾಚ್ಯುಟಿ ಅನುದಾನದ ಬಿಡುಗಡೆ ವಿಳಂಬ, ಎರಡು ಸಾವಿರದ ಹದಿನೆಂಟರಿಂದ ಕೇಂದ್ರ ಸರ್ಕಾರದ ವೇತನ ಹೆಚ್ಚಿಸದ ಧೋರಣೆ, ಬಜೆಟ್ನಲ್ಲಿ ಅನುದಾನ ಹೆಚ್ಚಿಸಲು ಒತ್ತಾಯ ಸೇರಿದಂತೆ ಡಿಸೆಂಬರ್ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ಬೆಳಗಾವಿ ಮತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಅಹೋರಾತ್ರಿ ಪ್ರತಿಭಟನೆಯನ್ನು ಮಾಡಲಾಗುತ್ತಿದೆ ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಂಗನವಾಡಿ ನೌಕರರ ಸಂಘದ ಖಜಾಂಚಿ ಪುಷ್ಪಾವತಮ್ಮ ತಿಳಿಸಿದರು.
ನಮ್ಮ ಇವತ್ತು ಅಹೋರಾತ್ರಿ ಧರಣಿ ಏನಕ್ಕೆ ಮಾಡ್ತಿದ್ವಿ ಅಂದರೆ, ಏಕಕಾಲಕ್ಕೆ ಇಡೀ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಈಗ ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆಯಲ್ವಾ, ಆ ಒಂದು ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ಬೇಡಿಕೆಗಳು ಈಡೇರ್ಬೋದು ಅನ್ನೋ ಒಂದು ಇದಕ್ಕಾಗಿ ನಾವು ಬೇಡಿಕೆ ಇದು ಮಾಡ್ತಾ ಇದ್ದೀವಿ ಮುಷ್ಕರ. ಮತ್ತು ಏನಂದರೆ ಗ್ರಾಜ್ಯುಯಿಟಿ ನಮ್ಮದು ಬಿಡುಗಡೆ ಮಾಡಿದೆ, ಗ್ರಾಜ್ಯುಯಿಟಿದು ಆದೇಶ ಬಂದು ಸುಮಾರು ದಿನಗಳಾಯಿತು. ಆದರೆ ಈಗ ಯಾರು ರಿಟೈರ್ಡ್ ಆಗ್ತಾವ್ರೋ ಅವ್ರಿಗೆ ಇದುವರೆಗೂ ಆಗಲಿ ಗ್ರಾಜ್ಯುಯಿಟಿ ಅಮೌಂಟು ರಿಲೀಸ್ ಮಾಡಿಲ್ಲ, ನಮಗೆ ಅನುದಾನನೂ ರಿಲೀಸ್ ಮಾಡಿಲ್ಲ. ಹಂಗಾಗಿ ನಮ್ಗೆ ಏನಂದರೆ ಇವಾಗ ಅರ್ಜೆಂಟಾಗಿ ಗ್ರಾಜ್ಯುಯಿಟಿ ರಿಟೈರ್ಡ್ ಆದವ್ರು ಕೊಡಬೇಕು, ಎನ್ ಪಿ ಎಸ್ ಆಗಿ ಎನ್ ಪಿ ಎಸ್ ಅಮೌಂಟ್ ಕೊಡಬೇಕು, ಇಡಿಗಂಟು ಕೊಡಬೇಕು, ಮತ್ತು ನಾವು ಪಿಂಚಣಿ ಹತ್ತು ಸಾವಿರ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಅಮರೇಶ್ ಅವರಿಗೆ ಮನವಿ ಪತ್ರವನ್ನು ನೀಡುವುದರ ಮೂಲಕ ತಮ್ಮ ಬೇಡಿಕೆಗಳನ್ನು ರಾಜ್ಯ ಸರ್ಕಾರ ಶೀಘ್ರ ಈಡೇರಿಸುವಂತೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಸಂಘದ ಜಿಲ್ಲಾಧ್ಯಕ್ಷ ನಳಿನ, ಪ್ರಧಾನ ಕಾರ್ಯದರ್ಶಿ ಕಲಾವತಿ, ಅಂಗನವಾಡಿ ಜಿಲ್ಲಾ ಪದಾಧಿಕಾರಿಗಳು, ಅಂಗನವಾಡಿ ನೌಕರರು ಇದ್ದರು. Haider Sab, E news TV, Devanahalli. Karnataka Rakshana Vedike Bagepalli taluk ಘಟಕದ ವತಿಯಿಂದ ಕಡ್ಡಾಯವಾಗಿ ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳ ವಾರ್ಷಿಕೋತ್ಸವದಲ್ಲಿ ಕನ್ನಡವನ್ನು ಬಳಸಲು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಪತ್ರವನ್ನು ನೀಡಿದರು.
ಬಾಗೇಪಲ್ಲಿಯಲ್ಲಿ ಕರ್ವೆ ತಾಲೂಕು ಅಧ್ಯಕ್ಷ ಕೆಎನ್ ಹರೀಶ್ ಮಾತನಾಡಿ, ಮೈಸೂರು ರಾಜ್ಯವು ಕರ್ನಾಟಕ ರಾಜ್ಯವೆಂದು ಮರುನಾಮಕರಣವಾಗಿ ಐವತ್ತು ವರ್ಷಗಳು ತುಂಬಿದ್ದು, ಈ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಭುವನೇಶ್ವರಿ ರಥವನ್ನು ನಾಡಿನಾದ್ಯಂತ ಸಂಚರಿಸಿ ಕನ್ನಡದ ಹಿರಿಮೆಯನ್ನ ಸಾಮಾನ್ಯ ಜನರಿಗೂ ತಲುಪಿಸಲು ಪ್ರಯತ್ನ ಮಾಡುತ್ತಿರುವುದು ಸರಿಯಷ್ಟೇ. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ತಾವುಗಳು ಕನ್ನಡದ ಕಳಕಳಿಯನ್ನು ಹೊಂದಿ ಸರ್ಕಾರಿ ಮತ್ತು ಖಾಸಗಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಗಳಲ್ಲಿ ಹಾಗೂ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದ ಯಾವುದೇ ಕಾರ್ಯಕ್ರಮದಲ್ಲಿ ಕನ್ನಡೇತರ ಹಾಡುಗಳಿಗೆ ಮತ್ತು ಭಾಷಣಗಳಿಗೆ ಅವಕಾಶ ಕೊಡದೆ ಹೆಚ್ಚು ಹೆಚ್ಚು ಕನ್ನಡ ಹಾಡುಗಳನ್ನು ಮತ್ತು ಕನ್ನಡ ಇತಿಹಾಸ ಸಾರುವ ಕನ್ನಡ ಕಾರ್ಯಕ್ರಮಗಳನ್ನು ನಡೆಸುವುದರ ಮುಖಾಂತರ ಮಕ್ಕಳಲ್ಲಿ ಕನ್ನಡದ ಪ್ರೀತಿಯನ್ನು ತುಂಬಲು ಕ್ರಮ ವಹಿಸಬೇಕು, ಇಲ್ಲದಿದ್ದರೆ ಕರ್ವೆಯಿಂದ ಹೋರಾಟದ ಎಚ್ಚರಿಕೆಯನ್ನ ನೀಡಿದರು.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಮೈಸೂರು ರಾಜ್ಯ ಮರುನಾಮಕರಣ ಆಗಿ ಕರ್ನಾಟಕ ಎಂಬ ಹೆಸರು ಬಂದು ಈ ವರ್ಷಕ್ಕೆ ಐವತ್ತು ವರ್ಷಗಳಾಗಿರೋ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ರಥವನ್ನ, ಭುವನೇಶ್ವರ ರಥವನ್ನ ಎಲ್ಲ ಹಳ್ಳಿಗಳಿಗೂ ಗ್ರಾಮಗಳಿಗೂ ಕಳಿಸಿ ಈ ಆಚರಣೆ ಮಾಡ್ತಾ ಇರೋದು. ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನಾದ್ಯಂತ ಇದೇ ತಿಂಗಳಿಂದ ಶಾಲಾ ವಾರ್ಷಿಕೋತ್ಸವಗಳು ಪ್ರಾರಂಭವಾಗ್ತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲ ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳೆಲ್ಲರೂ ಕೂಡ ಈ ವರ್ಷವನ್ನ ಕನ್ನಡ ವರ್ಷವೆಂದು ಪರಿಗಣಿಸಿ ನಿಮ್ಮ ಶಾಲಾ ವಾರ್ಷಿಕೋತ್ಸವಗಳಲ್ಲಿ ಭಾಷಣಗಳಲ್ಲಾಗ್ಲಿ, ನೃತ್ಯಗಳಲ್ಲಾಗ್ಲಿ, ಕಾರ್ಯಕ್ರಮದಲ್ಲಾಗ್ಲಿ, ನಾಟಕಗಳಲ್ಲಾಗ್ಲಿ ಹೆಚ್ಚಾಗಿ ಕನ್ನಡವನ್ನೇ ಬಳಸಬೇಕು.
ಈ ಸಂದರ್ಭದಲ್ಲಿ ಕರ್ವೆ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಶ್ರೀಮತಿ ಸುಜಾತಮ್ಮ, ಕರ್ವೆ ತಾಲೂಕು ಪ್ರಧಾನ ಕಾರ್ಯದರ್ಶಿ ರಿಯಾಜ್, ಜಿಲ್ಲಾ ಕಾರ್ಯದರ್ಶಿ ಮಂಜುನಾಥ್, ತಾಲೂಕು ಸಹ ಸಂಚಾಲಕ ಜಹಾಂಗೀರ್, ಆಟೋ ಘಟಕದ ಅಧ್ಯಕ್ಷ ಜಬೀವುಲ್ಲಾ, ಉಪಾಧ್ಯಕ್ಷ ಇರ್ಷಾದ್, ತಾಲೂಕು ಖಜಾಂಚಿ ನಾರಾಯಣಸ್ವಾಮಿ, ತಾಲೂಕು ಸಂಘಟನಾ ಕಾರ್ಯದರ್ಶಿ ಶಂಕರ್ ಮತ್ತಿತರರು ಭಾಗವಹಿಸಿದ್ರು. Subbu, E news TV, Bagepalli.
ವಿಶ್ವವಿಖ್ಯಾತ ತಬಲಾ ಮಾಂತ್ರಿಕ ಉಸ್ತಾದ್ ಜಾಕೀರ್ ಹುಸೇನರ ನಿಧನಕ್ಕೆ ದೇಶಾದ್ಯಂತ ತಬಲಾ ವಾದಕರರು, ಸಂಗೀತ ವಿದ್ವಾಂಸರು, ಹಾರ್ಮೋನಿಯಂ ಹಾಗೂ ಇತರ ಸಂಗೀತ ಪರಿಕರಗಳ ವಾದಕರು ಕಂಬನಿ ಮಿಡಿದಿದ್ದಾರೆ. Chikkaballapur ನಗರದ ಇಂದಿರಾನಗರದಲ್ಲೂ ಸ್ವರಸಂಗಮ ಕಲಾರಂಗಧಾಮ ಟ್ರಸ್ಟ್ ಮತ್ತು ಪಂಡಿತ್ ಪಂಚಾಕ್ಷರಿ ಸಂಗೀತ ಪಾಠಶಾಲೆಯಲ್ಲಿ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಂಡು ನಮನ ಸಲ್ಲಿಸಿದರು. ತಕ್ಕದಿಮಿತಿ ತದರಿ ನಾನಾ ವಾದನದೊಂದಿಗೆ ತಬಲಾ ಬಾರಿಸಿ ಇಡೀ ದೇಶದ ಸಂಗೀತ ಪ್ರಿಯರ ಮನಗೆದ್ದಿದ್ದ ತಬಲಾ ಮಾಂತ್ರಿಕರೆಂದೇ ಹೆಸರಾಗಿದ್ದ ಪಂಜಾಬ್ ಮೂಲದ ಉಸ್ತಾದ್ ಜಾಕೀರ್ ಹುಸೇನ್ ರವರಿಗೆ Chikkaballapur ಇಂದಿರಾನಗರದಲ್ಲೂ ಸ್ವರಸಂಗಮ ಕಲಾರಂಗಧಾಮ ಟ್ರಸ್ಟ್ ಮತ್ತು ಪಂಡಿತ್ ಪಂಚಾಕ್ಷರಿ ಸಂಗೀತ ಪಾಠಶಾಲೆಯಲ್ಲಿ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ತಾಲೂಕಿನ ತಬಲಾ ಹಾಗೂ ಇತರೆ ವಾದ್ಯಗಾರರು ಸಂಗೀತವನ್ನು ನುಡಿಸುವುದರ ಮೂಲಕ ಖ್ಯಾತ ತಬಲಾ ವಾದಕ ಉಸ್ತಾದ್ ಜಾಕೀರ್ ಹುಸೇನ್ ನಿಧನಕ್ಕೆ ಶ್ರದ್ಧಾಂಜಲಿ ಸಲ್ಲಿಸಿದರು. ಜಾಕೀರ್ ಹುಸೇನ್ ಅವರು ಮಾತೃಸ್ವರೂಪಿಗಳು, ಹೃದಯವಂತರಾಗಿದ್ದರು. ಅಭ್ಯಾಸ ಮಾಡುವಂತಹ ಕಲಾವಿದರಿಗೆ ಸಾಕಷ್ಟು ಗೌರವ ಕೊಡುತ್ತಿದ್ದರು. ಜಗತ್ತಿನಲ್ಲಿ ತಬಲಾ ನುಡಿಸುವವರಿಗೆ ಮಾನಸಿಕ ಗುರುಗಳಾಗಿದ್ದರು. ಸಾಕಷ್ಟು ಜನಕ್ಕೆ ಮಾರ್ಗದರ್ಶಕರು ಹಾಗೂ ಗುರುಗಳಾಗಿದ್ದು ಅವರು ನಮ್ಮ ಹೃದಯದಲ್ಲಿ ಸದಾ ಅಜರಾಮರಾಗಿರುತ್ತಾರೆ ಎಂದು ತಾಲೂಕಿನ ತಬಲಾ ವಾದ್ಯಗಾರರು ಜಾಕೀರ್ ಹುಸೇನ್ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು.
ಜಗತ್ತಿನ ಎಲ್ಲ ಶ್ರೇಷ್ಠ ವೇದಿಕೆಗಳನ್ನು ಹಂಚಿಕೊಂಡಿರ್ತಕ್ಕಂತಹ ಮಹಾನ್ ಕಾರಣೀಭೂತರಾದಂತಹ ಜನ್ಮಭೂತರಾಗಿರ್ತಕ್ಕಂತಹ ಉಸ್ತಾದ್ ಜಾಕೀರ್ ಹುಸೇನ್ ಅವರು ನಮ್ಮನ್ನ ಅಗಲಿ ಅಗಲಿರ್ತಕ್ಕಂಥದ್ದು ಇಡೀ ಗಂಧರ್ವ ಲೋಕಕ್ಕೆ ಕರಿ ಕರಿ ರೀತಿಯಾದಂತಹ ಒಂದು ಛಾಯೆ ಆಗಿದೆ. ಅವರ ಆತ್ಮಕ್ಕೆ ನಾವೆಲ್ಲರೂ ಕೂಡ ಶ್ರದ್ಧಾಂಜಲಿಯನ್ನ ಸಲ್ಲಿಸಬೇಕು ಅನ್ನುವಂತಹ ಉದ್ದೇಶದಿಂದ ನಾವೆಲ್ಲರೂ ಕೂಡ ಇಲ್ಲಿ ನೆರೆದಿದ್ದೇವೆ. ಒಂದು ಮಾತೃ ರೀತಿಯಾದಂತಹ ಹೃದಯ ಅವರದು. ಅವರು ಎಂದಿಗೂ ಕೂಡ ಎಂದಿಗೂ ಅಭ್ಯಾಸ ಮಾಡ್ತಕ್ಕಂಥವರನ್ನ ಬಹಳ ಪ್ರೀತಿಯಿಂದ ಕಾಣ್ತಾ ಇದ್ದಂಥವರು. ಜಗತ್ತಿನಲ್ಲಿ ತಬಲಾ ನುಡಿಸುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅವರು ಮಾನಸಿಕ ಗುರುವಾಗಿರ್ತಕ್ಕಂಥವ್ರು.
ಕಾರ್ಯಕ್ರಮದಲ್ಲಿ ಮಹಾಲಿಂಗಯ್ಯ ಮಠದ್, ನವೀನ್ ಕುಮಾರ್, ಕಿರಣ್, ಪ್ರದೀಪ್, ನಂದೀಶ್, ಸಾದಿಕ್, ಶ್ರೀಲಕ್ಷ್ಮಿ, ಗಿಡ್ಡಪ್ಪ, ಆನಂದ್, ದಿಲೀಪ್ ಹಾಗೂ ಮತ್ತಿತರೆ ಕಲಾವಿದರು ಭಾಗವಹಿಸಿದ್ದರು. ಕ್ಯಾಮ್ರಾ ಪರ್ಸನ್ ಅಶ್ವಥ್ ಜೊತೆ K S Narayanaswamy, E news T V, Chikkaballapur. ಅನೇಕ ಊರ ಜಾತ್ರೆ ಪರೀಕ್ಷೆಗಳು ತನ್ನ ಮೂಲ ಆಶಯಗಳನ್ನು ಮರೆತು ನಡೆಯುತ್ತಿರುವ ಕಾಲದಲ್ಲಿ ದೇವರಮಳ್ಳೂರು ಗ್ರಾಮದಲ್ಲಿನ ಊರ ಜಾತ್ರೆ ತನ್ನ ನೆಲದ ಸೊಗಡನ್ನು ಉಳಿಸಿಕೊಂಡಿರುವುದು ಈ ಗ್ರಾಮಸ್ಥರ ಹೆಗ್ಗಳಿಕೆ ಎಂದು ಶ್ರೀ ಬಾಲಾಜಿ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಶಿಡ್ಲಘಟ್ಟದ ಬಿಜೆಪಿ ಮುಖಂಡ ಸಿಕ್ಕಲ್ ರಾಮಚಂದ್ರ ಗೌಡ ಅಭಿಪ್ರಾಯಪಟ್ಟರು.
ಶಿಡ್ಲಘಟ್ಟ ತಾಲೂಕಿನ ದೇವರಮಳ್ಳೂರು ಗ್ರಾಮದಲ್ಲಿ ಗ್ರಾಮ ದೇವತೆ ಮಳ್ಳೂರಂಬ ದೇವಿಯ ಬ್ರಹ್ಮ ರಥೋತ್ಸವದ ಅಂಗವಾಗಿ ಗ್ರಾಮದಲ್ಲಿ ಶ್ರೀ ಬಾಲಾಜಿ ಸೇವಾ ಟ್ರಸ್ಟ್ನಿಂದ ಟ್ರಸ್ಟ್ನ ಅಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡ ರಾಜ್ಯಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ಉದ್ಘಾಟಿಸಿ ಮಾತನಾಡಿ, ಸಾಮಾನ್ಯವಾಗಿ ಬ್ರಹ್ಮ ರಥೋತ್ಸವ ಅಂದರೆ ವಾರದ ಕಾಲ ಪೂಜೆ ಪುನಸ್ಕಾರ ಉತ್ಸವಗಳು ಮಾತ್ರ ನಡೀತವೆ. ಆದರೆ ದೇವರಮಳ್ಳೂರಿನಲ್ಲಿ ಗ್ರಾಮೀಣ ಭಾಗದ ಸೊಗಡಿನ ಕಬಡ್ಡಿ ಪಂದ್ಯಾವಳಿ, ರಂಗೋಲಿ ಸ್ಪರ್ಧೆ, ಕೋಲಾಟದಂಥ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದು ಶ್ಲಾಘನೀಯ. ಇದು ಗ್ರಾಮದಲ್ಲಿ ಸಾಮರಸ್ಯಕ್ಕೂ ಅಭಿವೃದ್ಧಿಗೂ ಪೂರಕವಾಗಿದ್ದು, ನಿಮ್ಮೆಲ್ಲ ಕಾರ್ಯಕ್ರಮಗಳಿಗೂ ನಮ್ಮ ಟ್ರಸ್ಟ್ ಹಾಗೂ ನನ್ನ ವೈಯಕ್ತಿಕ ನೆರವು ಇರಲಿದೆ. ಪ್ರಥಮ ಬಹುಮಾನ ಪಡೆದ ತಂಡಕ್ಕೆ ಮೂವತ್ತು ಸಾವಿರ, ದ್ವಿತೀಯ ಬಹುಮಾನ ಪಡೆದ ತಂಡಕ್ಕೆ ಇಪ್ಪತ್ತು ಸಾವಿರ, ತೃತೀಯ ಸ್ಥಾನಕ್ಕೆ ಹತ್ತು ಸಾವಿರ ಹಾಗೂ ನಾಲ್ಕನೇ ಸ್ಥಾನ ಪಡೆದ ತಂಡಕ್ಕೆ ಐದು ಸಾವಿರ ರೂಪಾಯಿ ನಗದು ಮತ್ತು ಟ್ರೋಫಿ ನೀಡೋದಾಗಿ ಘೋಷಿಸಿದರು.
ಸಾಕಷ್ಟು ತಡ ಆಗಿದೆ. ಇವತ್ತೇನು ಸೀಸನ್ ಒಂದು ಶುರು ಮಾಡ್ತಾ ಇದೀವಿ. ನಿರಂತರವಾಗಿ ವರ್ಷ ವರ್ಷ ಏನು ಇವತ್ತು ಒಂದು ಕೋಟಿ ಮಾಡಿದ್ವಿ, ಮುಂದಿನ ವರ್ಷ ನಾಲ್ಕು ಮಾಡಿ, ಅದು ಮುಂದೆ ಹತ್ತು ಮಾಡಿ ನಾವು ಸಹಕಾರ ಮಾಡ್ತೀವಿ, ನಮ್ಮ ಜೊತೆ ಇರ್ತೀವಿ. ದೊಡ್ಡ ಮಟ್ಟಕ್ಕೆ ಈ ಊರು ಈ ತಾಲೂಕಲ್ಲಿ ಕೀರ್ತಿ ಬರಲಿ ಅಂತ ಆಶಿಸ್ತಾ ದಯಮಾಡಿ ಪಂದ್ಯ ಶುರು ಮಾಡಿಸಿ. ಸಾಕಷ್ಟು ಅನ್ನ ತಂದು ಕಾಯ್ತಾ ಇದೆ. ನಮಸ್ಕಾರ.
ಈ ವೇಳೆ ದೇವರಮಳ್ಳೂರು ಗ್ರಾಮದ ತಂಡ ಸೇರಿದಂತೆ ರಾಜ್ಯದ ನಾನಾ ಕಡೆಯಿಂದ ಇಪ್ಪತ್ತೆರಡಕ್ಕೂ ಹೆಚ್ಚು ಕಬಡ್ಡಿ ತಂಡಗಳು ಭಾಗವಹಿಸಿದ್ವು. ಕಾರ್ಯಕ್ರಮದಲ್ಲಿ ರಾಜ್ಯ ಪ್ರಶಸ್ತಿ ವಿಜೇತ ಯುವ ಕವಿ ಗ್ರಾಮದ ಚನ್ನಕೃಷ್ಣ, ಕಂಬದಹಳ್ಳಿ ಸುರೇಂದ್ರಗೌಡ, ದೊಗರನಾಯಕನಹಳ್ಳಿ ಆಂಜನೇಯಗೌಡ, ಕನಪ್ಪನಹಳ್ಳಿ ಲಕ್ಷ್ಮೀನಾರಾಯಣ್, ಸೋಮಶೇಖರ್, ಸೊನ್ನೇನಹಳ್ಳಿ ಮುನಿರಾಜು, ರೆಡ್ಡಿಸ್ವಾಮಿ, ಮಳ್ಳೂರಂಬ ದೇವಾಲಯ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ವಕೀಲ ಮುನಿರಾಜುಗೌಡ ಮತ್ತಿತರರು ಹಾಜರಿದ್ದರು. Veerapura Manjunath, E news TV, Sidlaghatta.
ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು Chikkaballapur ಜಿಲ್ಲೆಯಲ್ಲಿ ಲಭ್ಯ. ಉದ್ಯಮಿ ಅಧಿಕೃತ ಡೀಲರ್ ಲಕ್ಷ್ಮೀನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಶೋರೂಮ್ ಹಲವು ವೈಶಿಷ್ಟ್ಯತೆಗಳಿಂದ ಕೂಡಿದೆ. ಹೀರೋ ಕಂಪನಿಯ ಬೈಕ್ಗಳ ಅಧಿಕೃತ ಮಾರಾಟಗಾರರು ಮತ್ತು ಸರ್ವಿಸ್ ಸೆಂಟರ್ ಸೇವೆಗಳು Chikkaballapur ದಲ್ಲಿ ಈಗ ಲಭ್ಯ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬೇಬಿ ರಸ್ತೆ, Chikkaballapur. Chikkaballapur ನಗರದ ಹೃದಯ ಭಾಗದಲ್ಲೊಂದು ಸುಸಜ್ಜಿತ ಬಡಾವಣೆ ಶ್ರೀರಂಗ ಕುಟೀರ. ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತರ ಎಂಜಿ ರಸ್ತೆಯ ಎಪಿಎಂಸಿ ಮಾರುಕಟ್ಟೆಗೆ ಸಮೀಪ ನಲವತ್ತು ಎಕರೆಗಳ ವಿಶಾಲ ಪ್ರದೇಶದಲ್ಲಿ ನಿರ್ಮಾಣವಾಗಿರುವ ಕೂಡ ಮತ್ತು ರೇರಾ ಅನುಮೋದಿತ ನಿವೇಶನಗಳು ಮಾರಾಟಕ್ಕೆ ಲಭ್ಯ. ವಿಶಾಲವಾದ ರಸ್ತೆಗಳು, ಉದ್ಯಾನವನ, ಕ್ಲಬ್ ಹೌಸ್ ಸೇರಿದಂತೆ ಎಲ್ಲ ಅಗತ್ಯ ಸೌಲಭ್ಯಗಳನ್ನು ಹೊಂದಿರುವ Chikkaballapur ನಗರದ ದೊಡ್ಡ ಬಡಾವಣೆ ಶ್ರೀರಂಗ ಕುಟೀರ. ನಿವೇಶನ ಖರೀದಿಸಲು ಬ್ಯಾಂಕ್ ಸಾಲ ಸೌಲಭ್ಯ ಲಭ್ಯ.
ಜೈನ್ ಮಿಷನ್ ಆಸ್ಪತ್ರೆ, ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, Chikkaballapur. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ zero eight one five six two nine five one zero eight. ತುರ್ತು ಸಹಾಯವಾಣಿ six three six double four six double four seven zero.
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. ಗೌರಿಬಿದನೂರು ನಗರದ ಎಂಜಿ ವೃತ್ತದಲ್ಲಿ ಇದೇ ಗುರುವಾರ ಬೆಳಗ್ಗೆ ಹತ್ತರಿಂದ ಮೂರು ಗಂಟೆವರೆಗೂ ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘ ಮತ್ತು ಶ್ರಮಿಕ ಕರ್ನಾಟಕ ರಾಜ್ಯ ಅಸಂಘಟಿತ ಕಟ್ಟಡ ಕಾರ್ಮಿಕ ಸಂಘದಿಂದ ಬೃಹತ್ ಕಾರ್ಮಿಕ ನೋಂದಣಿ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಇದನ್ನು ಸದ್ವಿನಿಯೋಗ ಮಾಡಿಕೊಳ್ಳಿ ಎಂದು ರಾಜ್ಯ ಸಂಘಟಿತ ಕಾರ್ಮಿಕ ಜಿಲ್ಲಾ ಅಧ್ಯಕ್ಷ ರಮೇಶ್ ತಿಳಿಸಿದರು. ಖಾಸಗಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಲೂಕಿನ ಅಸಂಘಟಿತ ಕಾರ್ಮಿಕರಾದ ಕ್ಷೌರಿಕ, ಇಸ್ತ್ರಿ, ಗಾರೆ, ಅಕ್ಕಸಾಲಿಗ, ವಿಶ್ವಕರ್ಮ, ಹೋಟೆಲ್ ಸಿನಿ ಕಾರ್ಮಿಕರು, ಹಮಾಲಿ ಗೃಹ ಕಾರ್ಮಿಕರು, ನೇಕಾರರು, ಬೀದಿ ಬದಿ ವ್ಯಾಪಾರಿಗಳು ಹೀಗೆ ಮೂವತ್ತು ವರ್ಗಗಳ ಕಾರ್ಮಿಕರಿಗೆ ಉಚಿತವಾಗಿ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆಯಡಿಯಲ್ಲಿ ಗುರುತಿನ ಚೀಟಿ ಮಾಡಿಕೊಡಲಾಗುವುದು ಎಂದು ತಿಳಿಸಿದರು. ಜಿಲ್ಲಾ ಉಪಾಧ್ಯಕ್ಷ ವೆಂಕಟಾದ್ರಿ ಮಾತನಾಡಿ, ಈ ಯೋಜನೆ ರಾಜ್ಯದಲ್ಲಿ ವಾಸವಿರುವ ಕಾರ್ಮಿಕರಿಗೆ ಮಾತ್ರ ಉಪಯೋಗ. ಹದಿನೆಂಟರಿಂದ ಅರವತ್ತು ವರ್ಷದವರಾಗಿರಬೇಕು, ಆದಾಯ ತೆರಿಗೆ ಪಾವತಿದಾರರು ಆಗಿರಬಾರದು ಎಂದು ತಿಳಿಸಿದರು. ಈ ವೇಳೆ ರಾಜ್ಯ ಉಪಾಧ್ಯಕ್ಷ ಮಾರ್ಕೆಟ್ ಮೋಹನ್, ತಾಲೂಕು ಕಾರ್ಯದರ್ಶಿ ಅನಿಲ್ ಕುಮಾರ್, ಉಪಾಧ್ಯಕ್ಷ ಈಶ್ವರ್, ಪರಮೇಶ್ ಮುಂತಾದವರು ಹಾಜರಿದ್ದರು. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಅಪಘಾತ ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆ ಫುಟ್ಪಾತ್ ಒತ್ತುವರಿ ಸ್ವಯಂ ತೆರವುಗೊಳಿಸದಿದ್ರೆ ದಂಡ. ಚಿಂತಾಮಣಿಯಲ್ಲಿ ಒತ್ತುವರಿದಾರರಿಗೆ ಪೌರಾಯುಕ್ತರು ಎಚ್ಚರಿಕೆ. ಅಯ್ಯಪ್ಪ ಸ್ವಾಮಿಗೆ ಮಂಡಳ ಪೂಜೋತ್ಸವ. ಗೌರಿಬಿದನೂರು ನಗರದ ರಾಜಬೀದಿಗಳಲ್ಲಿ ಡೊಳ್ಳು ಕುಣಿತ. ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳ ಭಜನೆಯೊಂದಿಗೆ ಅದ್ಧೂರಿ ಮೆರವಣಿಗೆ. ಬೀಜದ ದಂಡಿನ ಬೆಳೆ ಹೆಚ್ಚು ಪೌಷ್ಟಿಕಾಂಶದಿಂದ ಕೂಡಿದ್ದು ಸಂಸ್ಕರಣೆಯುಕ್ತ ಮೌಲ್ಯವರ್ಧನೆಗೆ ಅವಕಾಶವಿದೆ. ಸಂಶೋಧನಾ ಮುಖ್ಯಸ್ಥೆ ಡಾಕ್ಟರ್ ಕಲ್ಪನಾ. ನಮ್ಮ ಉಚ್ಚಾಟನೆ ಬಗ್ಗೆ ಯಾವುದೇ ನೋಟಿಸ್ ಬಂದಿಲ್ಲ, ಜಿಲ್ಲಾಧ್ಯಕ್ಷ ಮುಕ್ತ ಮುನಿಯಪ್ಪ ಸುಳ್ಳು ಹೇಳುತ್ತಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ತಿರುಗೇಟು ನೀಡಿದ ನಗರಸಭಾ ಸದಸ್ಯ ಮಠಮಪ್ಪ.
ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೇ ವೀಕ್ಷಿಸಿ ENEWS TV.